ಸಣ್ಣ ಮಕ್ಕಳನ್ನ ಕೈ ಬಿಡಬೇಡ್ರಿ, ವಯಸ್ಸಾದವ್ರನ್ನ ಕೈ ಬಿಡಬೇಡ್ರಿ. ಅಲ್ಲಿ ತಿಂದಂತ ಪ್ಲೇಟ್ಗಳನ್ನ ಡಸ್ಟ್ಬಿನ್ ಒಳಗ ಹಾಕ್ರಿ. SDMC ಅವರು ಡಬ್ಬಿ ಇಟ್ಟಾರ, ಅದ್ರೊಳಗ ಹಾಕ್ರಿ. ಗಲೀಜ್ ಮಾಡಬೇಡ್ರಿ. ಅಜ್ಜನ್ ಮಠ ಅದ. ಪ್ರಸಾದ ಅಲ್ಲಿ ಹೊಂಡದ ಕಡೆ ಕೌಂಟರ್ ಮಾಡ್ಯದ, ಆ ಕೌಂಟರ್ನೊಳಗ ಹೋಗ್ರಿ. ಪ್ರಸಾದ ನೀ ಗಾಡಿ ನಿಂದಿರ್ಸಿ ಪ್ರಸಾದ ಹಂಚ್ರಿ. ಆಟೋದವರು ಮುಂದೆ ಹೋಗ್ರಿ. 39 39 39 39 ಆಟೋ ಮುಂದೆ ತೆಗೀರಿ. 39 93 ಆಟೋದವರು ಮುಂದೆ ಹೋಗ್ರಿ. ಬೀದಿ ಬದಿ ವ್ಯಾಪಾರ ಮಾಡುವಂತ ಜನರು ಸರದು ನಿಂತು ಸೈಡ್ ಒಬ್ಬೊಬ್ರು ದೂರ ನಿಂತು ವ್ಯಾಪಾರ ಮಾಡ್ಕೊಡ್ರಿ. ತೂಕು ನೂಕುಲು ಮಾಡಕ್ ಹೋಗ್ಬೇಡ್ರಿ. ಅಲ್ಲಿ ಮಾಡಿದ್ರೆ ಪರ್ಸ್, ಮೊಬೈಲ್ ಅದು ಕಳುವಾಗೋ ಚಾನ್ಸಸ್ ಅದಾವು. ವಯಸ್ಸಾದವ್ರಿಗೆ ಕೈ ಬಿಡಕ್ ಹೋಗ್ಬೇಡ್ರಿ. ಇದು ಅಜ್ಜನ್ ಜಗ ಅದ, ಸಾಕ್ಷಾತ್ ಸ್ವರ್ಗ ನೋಡಿದಂಗ ಆಗ್ತದ. ಇದು ಸ್ವರ್ಗನ. ಇದನ್ನ ನೀವು ಕ್ಲೀನ್ ಇಟ್ಕೊಳುವಂತದ್ದು ನಿಮಗ್ ಬಿಟ್ಟು ಕೊಟ್ಟಿದ್ದು. ಅಜ್ಜನ ಸೇವೆ ಮಾಡಿ ಅಜ್ಜನ ಪ್ರೀತಿಗೆ ಎಲ್ಲರೂ ನಾವು ಪಾತ್ರರಾಗೋಣ. ದಯಮಾಡಿ ಎಲ್ಲರೂ ತಪ್ಪದೆ.